ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ಹಳೆ ನೆನಪು ಪದೇ ಪದೇ ಬರ್ತಾನೆ ಇರುತ್ತೆ. ಅಂದ್ರೆ ಕನಸಿನ ಮೂಲಕ ಅವಳಿಗೆ ಪದೇ ಪದೇ ಬೀಳ್ತಾನೆ ಇರುತ್ತೆ. ಯಾರಿದು ನನಗ್ ತಾಳಿ ಕಟ್ಟೋ ಧೈರ್ಯ ಮಾಡಿರೋ ಗಂಡ್ಸ್ ಯಾರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮನೇಲಿ ಅನಿತಾ ತುಂಬಾನೇ ಡಿಸ್ಟರ್ಬ್ ಆಗಿ ಕೂತಿರ್ತಾಳೆ. ಅದನ್ನ ನೋಡಿ ತಾರಾ, ರೀ ನೀವಾದ್ರೂ ಅವಳಿಗೆ ಒಂಚೂರು ಬುದ್ಧಿ ಹೇಳ್ರಿ, ಅವಳು ಇದೇ ತರ ಮಾಡಿದ್ರೆ ಹೇಗ್ರಿ ಅವಳ ಜೀವನ ಅಂತ ಮಾತಾಡ್ತಾ ಇರ್ತಾರೆ. ಆಗ ಅನಿತನ ಹತ್ರ ಹೋಗಿ, ಅನಿತಾ ಯಾಕಮ್ಮ ಈ ತರ ಕೂತಿದ್ಯಾ, ಯಾಕೆ ಸುಮ್ ಸುಮ್ನೆ ಏನೋ ಯೋಚನೆ ಮಾಡ್ಕೊಂಡು ನಿನ್ ಜೀವನ ಹಾಳು ಮಾಡ್ಕೋತಾ ಇದೀಯಾ, ಬದ್ಲಾಗಮ್ಮ ಇನ್ನಾದ್ರೂ ಅಂತ ಹೇಳ್ತಾ ಇರುವಾಗ, ಅದೇಗಮ್ಮ ಬದ್ಲಾಗ್ಲಿ, ತಾಳ್ಮೆ ಅನ್ನೋದು ನನಗೆ ಹೇಗ್ ಬರುತ್ತೆ ಹೇಳು, ಅವನು ಅಷ್ಟೊಂದೆಲ್ಲ ಮೋಸ ಮಾಡಿ ನನಗೆ ಅವಮಾನ ಮಾಡಿದಾನೆ ಅಂದ್ರೆ ಅವನಿಗೆ ತಕ್ಕ ಪಾಠ ಕಲಿಸ್ದೆ ನಾನೇಗಮ್ಮ ಖುಷಿಯಾಗಿ ನೆಮ್ಮದಿಯಾಗಿರ್ಲಿ, ಅವನ್ನ ಮಾತ್ರ ನಾನು ನೆಮ್ಮದಿಯಾಗಿ ಇರಕ್ಕೆ ಬಿಡೋದೇ ಇಲ್ಲ. ಅವನು ಅಷ್ಟೊಂದೆಲ್ಲ ಹಾರಾಡ್ತಾನಲ್ವಾ, ಅವನ್ ವೀಕ್ನೆಸ್ ಏನು ಅಂತ ನನಗ್ ಗೊತ್ತಿಲ್ವಾ, ಆ ವೀಕ್ನೆಸ್ ನಮ್ಮ ಮನೇಲೇ ಇದೆ. ಆ ಪಲ್ಲವಿ ಅವಳಿಗೆ ನಾವೆಲ್ಲ ಸೇರಿ ಟಾರ್ಚರ್ ಮಾಡಿದ್ರೆ ಅವನು ನಮ್ಮ ಮಾತು ಕೇಳೇ ಕೇಳ್ತಾನೆ, ಅವನಿಂದ ಏನೂ ಮಾಡಕ್ಕಾಗಲ್ಲಮ್ಮ, ನನ್ನ ಎದುರಾಕೊಂಡ್ರೆ ಏನಾಗತ್ತೆ ಅಂತ ಅವನಿಗೆ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರಾಘು ಮನೇಲಿ ಪಲ್ಲವಿನ ಮತ್ತು ಮಿಥುನ ರೆಡಿ ಮಾಡಿ ಹಾಲಿಗೆ ಕರ್ಕೊಂಡ್ ಬರ್ತಾರೆ. ಆಗ ಅಜ್ಜಿ, ಹೋಗ್ ಪಲ್ಲವಿ ದೇವ್ರ ಆಶೀರ್ವಾದ ತಗೋ ಅಂತ ಹೇಳಿದಾಗ ಪಲ್ಲವಿ ಬಂದು ರಾಘುನ್ ಕಾಲ್ಗೆ ನಮಸ್ಕಾರ ಮಾಡ್ತಾಳೆ. ಆಗ ರಾಘು, ಏ ಬಿಡಮ್ಮ ನನ್ ಕಾಲಲ್ಲ ದೇವ್ರಿಗೆ ಹೋಗ್ ಕಾಲ್ ಮುಗಿ ಅಂತ ಹೇಳಿದಾಗ, ಅದು ಹಾಗಲ್ಲಣ್ಣ, ನನ್ ಪಾಲಿನ ದೇವ್ರು ನೀನೇ ಅಲ್ವಾ, ಯಾಕಂದ್ರೆ ನಿನಗ್ ನಾನು ಅಷ್ಟೊಂದು ನೋವು ಕೊಟ್ರು ಅಷ್ಟೊಂದು ಅವಮಾನ ಮಾಡಿದ್ರು ನನ್ ಜೀವನ ನೀನು ಸರಿ ಮಾಡ್ಬಿಟ್ಟೆ ಅಂದ್ಮೇಲೆ ನನ್ಗೆ ನೀನೇ ಅಲ್ವಾ ದೇವ್ರು ಅಂತ ಹೇಳಿದಾಗ, ಏ ಹುಚ್ಚಿ, ಈ ತರ ಟೈಮ್ನಲ್ಲಿ ಈ ತರ ಎಲ್ಲ ಮಾತಾಡಕ್ ಹೋಗ್ಬಾರ್ದಮ್ಮ, ಖುಷಿಯಾಗಿರ್ಬೇಕು ನೀನು, ನೀನ್ ಎಷ್ಟೇ ಇದ್ರು ನನ್ ತಂಗಿ ಅಲ್ವಾ, ನೀನ್ ಏನ್ ಮಾಡಿದ್ರು ನನ್ಗೇನು ಬೇಜಾರಿಲ್ಲಮ್ಮ, ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇರ್ತಾನೆ. ಆಗ ಪಲ್ಲವಿ ಎಲ್ರ ಕಾಲ್ ನಮಸ್ಕಾರ ಮಾಡಿ ಆಶೀರ್ವಾದನ ತಗೋತಾಳೆ. ಆಗ ಮಿಥುನ, ದಯವಿಟ್ಟು ಒಂದ್ ನಿಮಿಷ ನನ್ನನ್ನ ಎಲ್ರೂ ಕ್ಷಮಿಸ್ಬಿಡಿ, ಇಷ್ಟು ದಿನ ಮಾಡಿರೋ ನನ್ನ ತಪ್ಪಿಗೆ ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ಯಾಕಂದ್ರೆ ನಿಮ್ ಮನೆ ಮಗಳ ಸಂತೋಷನ ನಾನು ನೋಡ್ಲೇ ಇಲ್ಲ, ಯಾವಾಗ್ಲೂ ಸ್ವಾರ್ಥಕ್ಕೋಸ್ಕರನೇ ಯೋಚನೆ ಮಾಡಿ ಅಸಹಾಯಕನಾಗಿದ್ದೆ, ಆದ್ರೆ ಇವತ್ತು ರಾಘು ಅವರು ಇದನ್ನ ನೆರವೇರಿಸಿದ್ದಾರೆ ಅಂದ್ಮೇಲೆ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳ್ತಾ ಇರ್ತಾನೆ. ಆಗ ಮಂಜುಳಾ, ಯಾಕಪ್ಪ ತಪ್ಪಾಗಿದೆ ಅಂತ ಕೇಳ್ತೀಯಾ, ಎಲ್ಲದಕ್ಕೂ ಒಂದು ಟೈಮ್ ಬೇಕಲ್ವಾ, ಆ ಟೈಮ್ ಇವಾಗ ಕೂಡ ಬಂದಿದೆ ಅಷ್ಟೇ, ಎಲ್ಲ ಒಳ್ಳೇದೇ ಆಗತ್ತೆ, ಯಾಕಂದ್ರೆ ನಮ್ಮ ಮನೇಲಿರೋದು ರಾಘು, ರಾಘು ಯಾರ ಮನೇಲಿ ಇರ್ತಾನೋ ಅವ್ರ ಮನೆ ಚೆನ್ನಾಗೇ ಇರುತ್ತೆ, ಖುಷಿಯಿಂದ ತುಂಬಿ ತುಳ್ಕಾಡ್ತಿರುತ್ತೆ ಅಂತ ಹೇಳ್ತಾಳೆ. ಆಗ ರಾಘು, ಯಾಕ್ ಭಾವ ಈ ತರ ಮಾತಾಡ್ತಾ ಇದ್ದೀರಾ, ಇದು ಖುಷಿಯಾಗಿರೋ ಟೈಮು, ಇಂಥ ಟೈಮಲ್ಲೆಲ್ಲ ಹಳೇದನ್ನ ಮಾತಾಡಬಾರ್ದು, ಸರಿ ಆಯ್ತು ಹೋಗಿ ಅಂತ ಮಿಥುನ್ ಮತ್ತು ಪಲ್ಲವಿನ ರೂಮ್ಗೆ ಕಳಿಸ್ತಾರೆ. ಈ ಕಡೆ ಝಾನ್ಸಿ ತುಂಬಾನೇ ಡಿಸ್ಟರ್ಬ್ ಆಗಿರ್ತಾಳೆ. ಯಾಕಂದ್ರೆ ಪದೇ ಪದೇ ಅದೇ ತರ ಕನಸು ಬೀಳ್ತಾ ಇರತ್ತಲ್ವಾ, ಸೊ ಅದಕ್ಕೋಸ್ಕರ ಅವಳು ಟೆನ್ಷನ್ ಅಲ್ಲಿ ನಿದ್ದೆನೆ ಮಾಡ್ತಾ ಇರೋದಿಲ್ಲ. ಹಾಲಲ್ಲಿ ಕಾಫಿ ಕುಡಿತಾ ಝಾನ್ಸಿ ಕೂತಿರ್ತಾಳೆ. ಅದನ್ನ ನೋಡಿ ತಾತ, ಏನಮ್ಮ ಝಾನ್ಸಿ ನಿದ್ದೆ ಬಂದಿಲ್ವಾ, ಯಾಕೆ ಇಷ್ಟೊತ್ತಲ್ಲಿ ಕೂತು ಏನೋ ಕುಡಿತಾ ಇದೀಯಾ ಅಂತ ಕೇಳಿದಾಗ, ಅದು ತಾತ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೆ, ಯಾಕೋ ನಿದ್ದೆ ಬರ್ತಾ ಇಲ್ಲ ತಾತ, ಅದರಲ್ಲೂ ಬ್ಲ್ಯಾಕ್ ಕಾಫಿ ಆರೋಗ್ಯಕ್ಕೆ ಒಳ್ಳೇದಲ್ವಾ, ಅದಕ್ಕೆ ಕುಡಿತಾ ಇದ್ದೆ ಅಂತ ಹೇಳಿದಾಗ, ಓ ಒಳ್ಳೇದಾಯ್ತಮ್ಮ, ಯಾಕೋ ಇವಾಗ ಇವಾಗ ನೀನು ಒಳ್ಳೆ ನಿರ್ಧಾರನೇ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಯಾಕೆ ತಾತ ಯಾಕೆ ಈ ವಿಷಯ ಹೇಳ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದಾಗ, ಅದು ಹಾಗಲ್ಲಮ್ಮ, ನೀನು ಆ ಡ್ರೈವರ್ ವಿಷಯದಲ್ಲಿ ತಗೊಂಡಿರೋ ನಿರ್ಧಾರ ಒಳ್ಳೇದೇ ಇದೆ, ಅವನ ನೀನು ಡ್ರೈವರ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದೀಯಲ್ಲ ಅದು ತುಂಬಾನೇ ನನಗೆ ಖುಷಿ ಆಯ್ತಮ್ಮ ಅಂತ ಹೇಳಿದಾಗ, ಹೌದು ತಾತ, ಆ ಕೆಲಸದಲ್ಲಿ ನಾನು ಒಳ್ಳೇದನ್ನೇ ಮಾಡಿದ್ದೀನಿ, ಯಾಕಂದ್ರೆ ಅವನಿಗೆ ನಾನು ತಕ್ಕ ಪಾಠ ಕಲಿಸ್ಬೇಕಾಗಿದೆ, ಹೆಣ್ಣು ಜಾತಿಗೆ ಅವನು ಅವಮಾನ ಅಂತ ಹೇಳ್ತಾ ಇದ್ದಾನೆ ಅಷ್ಟೇ, ಆದ್ರೆ ಅವನು ಹೆಣ್ಣು ಬಾಕ, ಹೆಣ್ಮಕ್ಳು ಕಂಡ್ರೆ ಅವ್ರ ಜೀವನದಲ್ಲಿ ಆಟ ಆಡುವಂತ ಒಂದು ದೊಡ್ಡ ಕ್ರಿಮಿನಲ್ ಅವನು ಅಂತ ಹೇಳ್ತಾ ಇರುವಾಗ, ಯಾಕಮ್ಮ ಈ ತರ ಹೇಳ್ತಾ ಇದೀಯಾ, ಅವನ ನೋಡಿದ್ರೆ ಆ ತರ ಎಲ್ಲ ಕಾಣಿಸೋದೇ ಇಲ್ಲಲ್ಲ, ತುಂಬಾನೇ ಮುಗ್ಧ ಅಂತ ಅನ್ಸುತ್ತೆ ಅಂತ ಹೇಳಿದಾಗ, ತಾತ ನೀನ್ ನೋಡ್ತಾ ಇರೋದು ಸುಳ್ಳು, ಅವನು ಬೇರೆನೇ ಗುಣ ಇದೆ, ಅದನ್ನ ನಾನು ನಿಮ್ ಮುಂದೆ ತರ್ತೀನಿ, ಅವ್ನ್ ಸೊಕ್ಕ ಅಡಗಿಸ್ತೀನಿ, ನೋಡ್ತಾ ಇರಿ ಅಂತ ಹೇಳ್ತಾ ಇರುವಾಗ, ಏನ್ ಇವಳು ಈ ತರ ಮಾತಾಡ್ತಾ ಇದ್ದಾಳೆ ಅಂದ್ರೆ ರಾಘು ಬಗ್ಗೆ ಇವಳು ಮುಂದೆ ಯಾರು ಈ ತರ ಮಾತಾಡಿದ್ರು, ಯಾರು ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲಲ್ಲ ಅಂತ ತಾತ ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ. ಈ ಕಡೆ ರೂಮ್ಗೆ ಮಿಥುನ್ ಮತ್ತು ಪಲ್ಲವಿ ಬರ್ತಾರೆ. ದೊಡ್ಡಪ್ಪ ಮಿಥುನ್ನ ಕರ್ಕೊಂಬಂದು, ಮಿಥುನ್ ಒಳ್ಳೇದಾಗ್ಲಪ್ಪ ನಿಮಗೆ, ಆದಷ್ಟು ಬೇಗ ಒಂದ್ ಗುಡ್ ನ್ಯೂಸ್ ನ ಕೊಡಿ ಅಂತ ಹೇಳಿ ಹೊರಗಡೆ ಹೋಗ್ತಾನೆ. ಆಗ ಮಿಥುನ, ಪಲ್ಲವಿ ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಯಾಕಂದ್ರೆ ನನ್ನಿಂದ ನಿನ್ಗೆ ಮೋಸ ಆಗಿದೆ, ನನ್ನ ಪ್ರೀತಿ ಮಾಡಿ ನೀನು ಮದುವೆ ಆದೆ, ಆದ್ರೆ ನನ್ನಿಂದ ನಿನಗೆ ಯಾವ ಪ್ರೀತಿನೂ ಕೊಡೋಕಾಗ್ಲಿಲ್ಲ ಅಂತ ಹೇಳಿದಾಗ, ಯಾಕ್ರಿ ಆ ತರ ಕೇಳ್ತಾ ಇದ್ದೀರಾ, ನಾನ್ ತಪ್ಪು ಮಾಡಿದ್ದು ಯಾಕಂದ್ರೆ ಸ್ವಾರ್ಥನೇ ತುಂಬಿರೋ ನನಗೆ ಒಳ್ಳೇದಾಗ್ಲಿಲ್ಲ, ಇವಾಗ ನನ್ನ ಮನಸ್ಸು ತಿಳಿಯಾಗಿದೆ ಅಂದ್ಮೇಲೆ ನನ್ಗೆ ಇವಾಗ ಒಳ್ಳೇದಾಗ್ತಾ ಇದೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮನೇಲಿ ಎಷ್ಟ್ ಲೇಟ್ ಆದ್ರೂನು ಅನಿತಾ ನಿದ್ದೆನೆ ಮಾಡ್ತಾ ಇರೋದಿಲ್ಲ, ಏನೋ ಮೊಬೈಲ್ ನೋಡ್ತಾ ಕೂತಿರ್ತಾಳೆ. ಅದನ್ನ ನೋಡಿತಾರ, ಏ ಅನಿತಾ ಟೈಮ್ ಎಷ್ಟಾಯ್ತು ನೋಡಿದ್ದೇನೆ, ಹೋಗಿ ಮಲ್ಕೊಳೆ ಸಾಕು, ಏನೇ ಮೊಬೈಲ್ ನೋಡ್ತೀಯಾ ಅಂತ ಹೇಳಿದಾಗ, ಅಮ್ಮ ಮೊಬೈಲ್ ನೋಡ್ದೆ ಏನೇನಮ್ಮ ಮಾಡ್ಲಿ, ಅಲ್ಲ ನನ್ ಜೀವನನೇ ನರಕ ಆಗಿದೆ ಅಂದ್ಮೇಲೆ ಇನ್ನೇಗಮ್ಮ ನಿದ್ದೆ ಮಾಡ್ಲಿ ನಾನು ಅಂತ ಹೇಳಿದಾಗ, ನಿನಗೆ ಹೇಳೋಕೆ ನನ್ನಿಂದ ಆಗಲ್ಲಮ್ಮ, ಯಾವಾಗಾದ್ರೂ ಹೋಗಿ ಮಲ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಅನಿತಾ ಮೊಬೈಲ್ ನೋಡ್ತಾ ಕೂತಿರ್ತಾಳೆ. ಆಗ ಸಡನ್ಲಿ ವಾಟ್ಸಪ್ ನಲ್ಲಿ ಪಲ್ಲವಿ ಸ್ಟೇಟಸ್ ನ ನೋಡೇ ಬಿಡ್ತಾಳೆ. ಸ್ಟೇಟಸ್ ನಲ್ಲಿ ತುಂಬಾನೇ ಕ್ಯೂಟ್ ಆಗಿ ರೆಡಿ ಆಗಿರ್ತಾಳೆ ಪಲ್ಲವಿ.
ಹಾ, ಪಲ್ಲವಿ ಈ ತರ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದಾಳ ಇಷ್ಟೊತ್ತಲ್ಲಿ, ಅದು ಯಾಕೆ, ಏನಿರ್ಬೋದು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ. ಅಲ್ಲ, ಅಮ್ಮ ಹೇಳಿದ್ರು ದೇವಸ್ಥಾನಕ್ಕೆ ಅವ್ರ ಅಮ್ಮ ಕರ್ಸಿದ್ದಾಳೆ ಅಂತ, ಆದ್ರೆ ಇಷ್ಟೊತ್ತಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗೋಕ್ ಸಾಧ್ಯ? ಅದರಲ್ಲೂ ಈ ತರ ರೆಡಿಯಾಗಿ ಏನೋ ನಂಗೆ ಮಿಸ್ ಹೊಡಿತಾ ಇದೆ, ಅಮ್ಮ ಏನಾದ್ರು ಸುಳ್ಳು ಹೇಳಿದಾರಾ? ಸರಿ ಹಾಗಿದ್ರೆ ಅಣ್ಣನ್ಗೆ ಈಗ್ಲೇ ಕಾಲ್ ಮಾಡ್ತೀನಿ ಅಂತ ಕಾಲ್ನ ಮಿಥುನ್ಗೆ ಮಾಡೇ ಬಿಡ್ತಾಳೆ. ಆದ್ರೆ ಮಿಥುನ್ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಸ್ವಿಚ್ ಆಫ್ ಆಗಿರೋದನ್ನ ಕಂಡು, ಏನಿದು ಅಣ್ಣ ಬಾಂಬೆಲಿದ್ರೆ ಮಹಾರಾಷ್ಟ್ರ ಭಾಷೆದಲ್ಲಿ ಮರಾಠಿಯಲ್ಲಿ ಬರ್ಬೋದಿತ್ತಲ್ವಾ ಸ್ವಿಚ್ ಆಫ್ ಅಂತ, ಆದ್ರೆ ಕನ್ನಡದಲ್ಲೇ ಹೇಳ್ತಾ ಇದೆ ಅಂದ್ರೆ ಅಣ್ಣ ಇಲ್ಲೇ ಇದ್ದಾನೆ, ಅಪ್ಪ ಅಮ್ಮ ಸೇರಿ ಏನೋ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತ ಅನಿತನಿಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಈ ಕಡೆ ಮನೇಲಿ ರಾಘು ಮತ್ತು ತರುಣ ದೊಡ್ಡಪ್ಪ ಸೇರಿ ಪಾರ್ಟಿ ಮಾಡ್ತಾ ಇರ್ತಾರೆ. ದೊಡ್ಡಪ್ಪ ಅಂತೂ ಸಿಕ್ಕಾಪಟ್ಟೆ ಕುಡಿತಾ ಎಂಜಾಯ್ ಮಾಡ್ತಾ ಇರ್ತಾನೆ. ನೋಡಪ್ಪ ರಾಘು, ನನಗಂತೂ ಇವತ್ತು ತುಂಬಾನೇ ಖುಷಿಯಾಗಿದೆ, ಅದಕ್ಕೆ ಈ ತರ ಎಲ್ಲ ಸೆಟಪ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಬೇಗ ನೀನು ಒಂದು ನಿನ್ ಜೀವನ ಸರಿ ಹೋಗ್ಬಿಟ್ರೆ ನನಗಂತೂ ಇನ್ಮೇಲೆ ಯಾವ ಟೆನ್ಷನ್ ಇಲ್ಲಪ್ಪ ಅಂತ ಹೇಳ್ತಾ ಇರ್ತಾನೆ. ಆಗ ತರುಣ, ದೊಡ್ಡಪ್ಪ ಯಾಕೆ ತಲೆ ಕೆಡ್ಸ್ಕೊತೀರಾ, ಹಾಗೆ ಆಗತ್ತೆ, ಝಾನ್ಸಿಗೊಂದ್ ನೆನಪು ಬಂದ್ರೆ ಸಾಕು, ಆಮೇಲೆ ರಾಘುನ ಮತ್ತು ಝಾನ್ಸಿನ ಹಿಡಿಯೋಕೆ ಸಾಧ್ಯನೇ ಇಲ್ಲ, ನೋಡ್ತಾ ಇರಿ ಆ ಟೈಮು ಅತಿ ಬೇಗನೆ ಬರುತ್ತೆ ಅಂತ ತರುಣ ಹೇಳ್ತಾ ಇರ್ತಾನೆ. ಈ ಕಡೆ ಅನಿತಾ ತುಂಬಾನೇ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಓ ಹಾಗಿದ್ರೆ ಇದೆಲ್ಲ ಪ್ರೀ ಪ್ಲಾನಾ, ನನಗೆ ಗೊತ್ತಿಲ್ದಂಗೆ ಏನಾದ್ರೂ ಇವ್ರು ಮಾಡ್ತಾ ಇದ್ದಾರಾ, ಹೇಗಾದ್ರೂ ಮಾಡಿ ಇದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye, take care.